Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ ಏನಾಯಿತು ಅಂತ ನೋಡೋಣ. ಸಂಚಿಕೆ ಇಪ್ಪತ್ತೆಂಟಿದು. ನಿನ್ನಿನ ಸಂಚಿಕೆಯಲ್ಲಿ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೇ ಇರ್ತೀರ. ಹರಿ ಓನರು ಬಂದಿರ್ತಾನೆ, ಕ್ಯಾಬ್ ಏಜೆನ್ಸಿ ಓನರು. ಮುತ್ತುರಾಜನ್ ಮುತ್ತುರಾಜನ್ಗೆ ಡೀಟೇಲ್ಸ್ ಆಗಿ ಹೇಳ್ತಾ ಇದ್ದಾನೆ, ಹರಿ ಎಲ್ಲಿದ್ರೂ ಅವನ್ನ ಬಂದು ಕರ್ಕೊಂಬಂದು ನನ್ನ ಕಡೆ ಒಪ್ಪಿಸಿ, ಅವರು ಹುಡುಗಿ ಮನೆ ಕಡೆಯವ್ರಿಗೆ ಹೇಳಿಬಿಟ್ಟು ಸಾರಿ ಕೇಳಿಸ್ತೀನಿ, ಹೇಗಾದರೂ ಮಾಡಿ ಈ ಸಮಸ್ಯೆಯಿಂದ ಪಾರ್ ಮಾಡಿಸ್ತೀನಿ ಅಂತ ಹೇಳಿದಾಗ ಮುತ್ತುರಾಜ್ ಹೇಳ್ತಾನೆ, ದಯವಿಟ್ಟು ನನಗೆ ಗೊತ್ತಿಲ್ಲ ಸರ್, ಪ್ಲೀಸ್ ನೀವೇ ಏನಾದರೂ ಹೆಲ್ಪ್ ಮಾಡಿ, ಹುಡುಗ ಒಳ್ಳೆಯವನು ಅಂತ ಹುಡುಗಿ ಮನೆಯವ್ರ ಕಡೆ ಹೇಳಿ, ಜಸ್ಟ್ ಅವಳಿಗೆ ಸಹಾಯ ಮಾಡ್ತಾ ಇರ್ಬೋದು ಅಷ್ಟೇ, ಇನ್ಯಾವ ಉದ್ದೇಶನೂ ಇಲ್ಲ ಅಂತ ಹೇಳಿದಾಗ ಈ ಓನರ್ ಬಿಟ್ಟು ಚೆನ್ನಾಗಿ ಬೈದ್ಬಿಡ್ತಾನೆ. ಹುಡುಗಿ ಅವರ ಅಪ್ಪ ಏನೋ ಶಾಂತಮೂರ್ತಿ ಥರ ಇರ್ತಾನೆ, ಉಗ್ರ ಆಗಿಬಿಟ್ರೆ ಅಷ್ಟೇ, ಇನ್ನು ನನ್ನ ತಲೆನೂ ತೆಗೆಸ್ತಾನೆ ನಿಮ್ಮ ತಲೆನೂ ಅಷ್ಟೇ ಅಂತ ಹೇಳಿ, ಇನ್ನೇನೋ ಹರಿ ಎಲ್ಲಿದ್ರೂ ಬಂದು ಸರೆಂಡರ್ ಆಗಕ್ಕೆ ಹೇಳು, ನಾನೇ ಏನಾದರೂ ಮಾಡ್ತೀನಿ ರಿಕ್ವೆಸ್ಟ್ ಮಾಡಿಕೊಂಡು ಅಂತ ಹೇಳಿ ಹೊರಟೋಗ್ತಾನೆ. ನೀವೇ ಬರ್ಡ್ ಭೂಮಿಯಲ್ಲಿ ಬದುಕ್ದಂಗೆ ಬದುಕ್ತಾ ಇದ್ದೀರಾ ನೋಡಿ, ಹುಷಾರಾಗಿರಿ, ಅವನೆಲ್ಲಿದ್ರೂ ಒಪ್ಸ್ಬಿಡಿ ನನಗೆ ಅಂತ ಹೇಳಿ ಹೊರಟೋಗ್ತಾನೆ. ಹರಿ ಮೊದಲೇ ಪ್ಲ್ಯಾನ್ಗಾರ, ಹೇಗಾದರೂ ಮಾಡಿ ತಪ್ಪಿಸ್ಕೊಳೋ ಕಲೆ ಅವನಲ್ಲಿ ಇದ್ದೇ ಇರುತ್ತೆ. ಹಾಗೆ ತಪ್ಪಿಸ್ಕೊಳೋ ಟೈಮಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕಂಡಿರುತ್ತೆ, ಅದ್ರ ಒಳಗಡೆನೆ ಚಂದನ ಮತ್ತು ಹರಿ ನುಗ್ಗಿಬಿಡ್ತಾರೆ. ಸರ್ ಸರ್ ಪ್ಲೀಸ್ ಇವರಿಂದ ಬಚಾವ್ ಮಾಡಿ, ನಮಗೆ ಇವರೆಲ್ಲರೂ ಬ ಕೊಲ್ಲಕ್ಕೆ ಬರ್ತಾ ಇದ್ದಾರೆ ಅಂತ ಹರಿ ಹೇಳ್ತಾನೆ. ಅವ್ರ ಹಿಂದೆನೇ ರೌಡಿಗಳೂ ಓಡ್ ಬರ್ತಾರೆ. ಬರ್ತೀಯೋ ಇನ್ನು ಕೊಚ್ಚಾಕ್ಲಾ ಅಂತ ಹೇಳ್ತಾ ಇರ್ತಾರೆ ಪೊಲೀಸ್ ಸ್ಟೇಷನ್ ಒಳಗಡೆನೆ. ಆವಾಗ ಕಾನ್ಸ್ಟೇಬಲ್ ಏನು ಕ ಇದು ಇದರಲ್ಲೇ ಪೊಲೀಸ್ ಸ್ಟೇಷನ್ನಲ್ಲೇ ಬಂದು ಯಾವ ಥರ ಮಾತಾಡ್ತಾ ಇದ್ದೀರಾ, ಏನು ನೀನು ಯಾವ ರೌಡಿ ಶೀಟರ್, ನಿನ್ನ ಫೈಲ್ ತೆಗೆದು ನೋಡ್ತೀವಿರೋ, ಏನಿದೆ ನಿನ್ನ ಹೆಸರು ಅಂತ ಹೇಳಿ ಚೆಕ್ ಮಾಡ್ತಾ ಇರ್ತಾರೆ. ಅಯ್ಯೋ ಇಲ್ಲ ಸರ್, ನಮ್ಮ ಯಜಮಾನ್ರ ಮಗಳನ್ನ ಓಡಿಸ್ಕೊಂಡು ಬಂದಿದ್ದಾನೆ ಇವನು, ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾನೆ ಇವನು, ಒಳಗಾಕಿ ಫಸ್ಟು ಅಂತ ಈ ರೌಡಿ ಹೇಳ್ತಾನೆ. ನೀನೇ ಒಂದು ದೊಡ್ಡ ರೌಡಿ ಥರ ಇದೆಯಾ, ಇವನಿಗೆ ಹೇಳ್ತೀಯಾ ಅಂತಂದು ಹೇಳ್ತಾನೆ ಕಾನ್ಸ್ಟೇಬಲ್. ಅಷ್ಟರಲ್ಲಿ ಚಂದನ ಅವರಪ್ಪ ಬಂದು ಒಳಗಡೆ ಪೊಲೀಸ್ ಸ್ಟೇಷನ್ನಲ್ಲಿ ಚಂದನ ಅಂತ ಜೋರು ಕಿರ್ಕೊ ಕಿರಿಸ್ತಾರೆ. ಯಾರಪ್ಪ ಇದು ಅಂತ ನೋಡ್ತಾನೆ ಇವನು ಕಾನ್ಸ್ಟೇಬಲ್ಲು. ಆವಾಗ ಸರ್ ಸರ್ ಇವರೆಲ್ಲ ನಮ್ಮನ್ನು ಕೊಲೆ ಮಾಡೋಕ್ಕೆ ಬರ್ತಾರೆ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹರಿ ಮತ್ತೊಮ್ಮೆ ಹೇಳ್ತಾನೆ. ಚಂದನ ಹೆದರ್ಕೊಂಡು ಹರಿನೇ ಹಿಡ್ಕೋತಾಳೆ. ಈ ದಾಸು ಮತ್ತು ಆರ್ಯ ಫುಲ್ಲು ಪ್ಯಾನಿಕ್ ಆಗಿಬಿಟ್ಟಿರ್ತಾರೆ. ಮೊದಲು ಚಂದನ ಬಾ ಮನೆಗೆ ಹೋಗೋಣ ಅಂತ ಕರೀತಾರೆ ಎಲ್ಲರೂ ಫ್ಯಾಮಿಲಿ. ಆರ್ಯ ಅಂತೂ ಇವತ್ತು ರಿಸೆಪ್ಷನ್ ಇದೆ, ಬೇಗ ಬಾ ಹೋಗೋಣ, ಅಲ್ಲಿ ನನ್ನ ಪೇರೆಂಟ್ಸ್ ಎಲ್ಲ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಮಹಾಬಲ ಅವರು ಬಾ ಮಗಳೇ ಅಂತ ಹೇಳ್ತಾರೆ.
ಚಂದನ ತುಂಬ ಹೆದರ್ಕೊಂಡಿರ್ತಾಳೆ, ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಹರಿ ಕೈ ಕೈ ಹಿಡ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಕಾನ್ಸ್ಟೇಬಲ್ಲು ಯಾಕೆ ಜೋರು ಮಾಡ್ತಾ ಇದ್ದೀರಾ ಅಂತ ಎಲ್ಲರನ್ನೂ ಬಾಯಿ ಮುಚ್ಚಿಸ್ತಾ ಇರ್ತಾರೆ. ಅಷ್ಟರೊಳಗೆ ಏನು ನಡೀತಾ ಇದೆ ಅಂತಂದು ಪೊಲೀ ಹೆಡ್ ಪೊಲೀಸ್ ಬರ್ತಾರೆ. ಇವ್ರ ಎಂಟ್ರಿನ ಸ್ವಲ್ಪ ಸ್ಪೆಷಲ್ಲಾಗೆ ತೋರಿಸಿದ್ದಾರೆ. ಇವ್ರದ್ದು ಯೂನಿಫಾರ್ಮ್ ಎಲ್ಲ ತೋರಿಸೋದು ಸ್ವಲ್ಪ ಹೊತ್ತು ನಡೆಯುತ್ತೆ. ಇವ್ರ ಬಗ್ಗೆ ಇನ್ಸ್ಟ್ರ ಇಂಟ್ರಡಕ್ಷನ್ ಥರ ಸ್ವಲ್ಪ ಹೊತ್ತು ಇವ್ರನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಖಡಕ್ ಪೊಲೀಸ್ ಆಫೀಸ್ ತ ಆಫೀಸರ್ ಥರ ಕಾಣಿಸೋ ಹಾಗೇ video ತೆಗ್ದಿದ್ದಾರೆ. ಇವರು ಅಣ್ಣವರ ಫ್ಯಾನ್ ಆಗಿರ್ತಾರೆ. ಒಂದು ಹಾಡು ಹೇಳ್ತಾರೆ, ಗಂಧದ ಗುಡಿ ಇದು. ಹಾಗೆ ಚೇರ್ ಮೇಲೆ ಬಂದು ಕುತ್ಕೋತಾರೆ. ಏನು ನಡೀತು ಅಂತಂದು ಒಬ್ಬೊಬ್ರನ್ನಾಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಿಲ್ಲಿ ಪೊಲೀಸ್ ಸ್ಟೇಷನ್ನ ಹಾಗೆ ಹೀಗೆ ಅಂತ ಒಂದು ಸ್ವಲ್ಪ ಬೈತಾರೆ. ಇವ್ರದ್ದು ಸ್ವಲ್ಪ ಸೀನ್ ತುಂಬ ಹೊತ್ತು ನಡೆಯುತ್ತೆ. ಹಾಗೆ ಹಾಡು ಮುಗಿದ ತಕ್ಷಣವೇ ಈ ಪುಡಿ ರೌಡಿಗಳು ಇರ್ತಾರಲ್ಲ, ಇವ್ರಿಗೆ ಸ್ವಲ್ಪ ಆವಾಜ್ ಹಾಕ್ತಾರೆ. ಏನೋ ನಿಮ್ಮ ಹೆಂಡ್ತಿನ ಮಕ್ಕಳನ್ನ ನೋಡಬೇಕು ಅಂದರೆ ಇಲ್ಲಿಂದ ಹೋಗಿ, ಇಲ್ಲಾಂದರೆ ಆರಡಿ ಮೂರಡಿ ಜಾಗ ಬೇಕು ಅಂದರೆ ಇಲ್ಲೇ ಇರಿ ಅಂತ ಅಂದಾಗ ಆ ಎಲ್ಲ ರೌಡಿಗಳು ಗ್ಯಾಂಗ್ ಎಲ್ಲ ತಲೆ ತಗ್ಸ್ಕೊಂಡು ಹೊರಟೋಗ್ತಾರೆ. ಹಾಂ, ಈಗ ಹೇಳಿ ನಿಮ್ದೇನು ಪ್ರಾಬ್ಲಮ್ಮು ಅಂತ ಕೇಳಿದಾಗ ಇವನು ಆರ್ಯ ಮೇಲ್ಬಿದ್ದು ನಾನು ಆಸ್ಟ್ರೇಲಿಯಾದಿಂದ ಬಂದಿದ್ದೀನಿ ಅಂತಂದು ಇಂಗ್ಲೀಷಲ್ಲಿ ಕೊಚ್ಕೊತಾ ಇರ್ತಾನೆ. ಯಾಕಪ್ಪ ನಿನಗೆ ಕನ್ನಡ ಬರೋದಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಸರ್ ಬರುತ್ತೆ ಅಂತ ಹೇಳ್ತಾನೆ. ಹಾಗೆ ಈ ಎಲ್ಲ ರೌಡಿಗಳನ್ನು ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಇನ್ನೇನು ನಮಗೂ ಕಷ್ಟ ಆಗುತ್ತೆ, ಇನ್ನು ತೊಂದರೆ ತಪ್ಪಿದ್ದಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ಆರ್ಯ ಅಂತೂ ಫುಲ್ಲು ಸೈಕೋ ಥರ ಆಡ್ತಾ ಇರ್ತಾನೆ, ಅವನಿಗೆ ಚೆನ್ನಾಗಿ ಬೈತಾರೆ. ಸರ್ ನಾನು ಹೇಳ್ತೀನಿ, ಇವರು ನಮ್ಮದು ಇದು ಬಿಸ್ನೆಸ್ ಆಫೀಸ್ ಕಾರ್ಡ್ ತೊಗೊಳ್ಳಿ ಅಂತ ಹೇಳಿ ಪೊಲೀಸ್ ಕಡೆ ಕೊಡ್ತಾರೆ. ಇವರು ಮಹಾ ಇದು ಮಹಾಬಲ ಅವರು ಅಂತ ಈ ಕಂಪ್ನಿಗೆ ಓನರು, ಅವ್ರ ಮಗ ನಾನು, ಇವಳು ನನ್ನ ತಂಗಿ. ಇವನು ಡ್ರೈವರಾಗಿ ನಾಲ್ಕು ದಿನ ಮಟ್ಟಿಗೆ ನಮ್ಮ ಮನೆಗೆ ಬಂದವನು. ಈ ಹುಡುಗಿ ನಮ್ಮ ಮನೆ ಹುಡುಗಿನೇ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾನೆ ಸರ್ ಅಂತ ಹೇಳ್ತಾರೆ. ಬಟ್ ಇವ್ರ ಕಡೆ ತಿರುಗಿ ನೋಡ್ತಾರೆ ಪೊಲೀಸು, ಹಾಗೆ ಅನ್ಸೋದಿಲ್ವಲ್ಲ ಅಂತ ಅವ್ರಿಗೇನೆ ಹೇಳ್ತಾರೆ ಪೊಲೀಸು. ಆವಾಗ ಮಹಾಬಲ ಅವ್ರು ಮಾತಾಡ್ತಾರೆ, ಸರ್ ನೋಡಿ ಇವಳು ನನ್ನ ಮಗಳು ಚಂದನ ಅಂತಂದು, ಒಬ್ಬಳೇ ಒಬ್ಬಳು ಮಗಳು ಅಂತ ಹೇಳ್ತಾರೆ. ಇವನು ಆರ್ಯ ಅಂತ ಆಸ್ಟ್ರೇಲಿಯಾದಿಂದ ಬಂದಿರೋರು. ಇವ್ರಿಗೇನೆ ನಾವು ಮದುವೆ ಮಾಡಿ ಕೊಡ್ತಾ ಇರೋದು. ಇವನು ದೊಡ್ಡ ಬಿಸ್ನೆಸ್ ಮ್ಯಾನು. ಎಷ್ಟಪ್ಪ ಏನು ಬಿಸ್ನೆಸ್ ಮಾಡ್ತಾ ಇದೀಯ ಅಂದರೆ ನಂದು ಎರಡು ಮೂರು ಕಂಪ್ನಿ ಇದೆ ಅಂತ ಹೇಳ್ತಾನೆ. ಎರಡು ಮೂರ ಅಂತ ನಿನಗೆ ಗೊತ್ತಿಲ್ಲ, ಎರಡೋ ಮೂರೋ ಅಂತ ಪೊಲೀಸೆಲ್ಲ ಹೇಳಿ ನಗಾಡ್ತಾರೆ. ಆವಾಗ ಆರ್ಯ ಏನೋ ಹರಿ ಮೇಲೆ ತುಂಬ ರೈಸ್ ಆಗಿ ಅವನಿಗೆ ಹೊಡೆಯಕ್ಕೆ ಹೋಗಿರ್ತಾನೆ. ಅಷ್ಟರೊಳಗೆ ಈ ಪೊಲೀಸ್ ಎಸ್ ಐ ಇದ್ಬಿಟ್ಟು ಇವನು ಹೊರಗಡೆ ತಳ ಕಳಿಸಿ ಅಂತ ಜೋರಾಗಿ ಹೇಳ್ತಾರೆ. ಆವಾಗ ಮಹಾಬಲ್ ಅವರು, ಸರ್ ನಾನು ನಿಮಗೆ ನಿಮ್ಮ ಜೊತೆಗೆ ಪರ್ಸ್ನಲ್ಲಾಗಿ ಮಾತಾಡಬೇಕು, ಸ್ವಲ್ಪ ಟೈಮ್ ಕೊಡಿ ನನಗೆ, ಬನ್ನಿ ಸರ್ ಅಂತ ಕರೀತಾರೆ. ಹಾಗೆ ಇವನು ಡ್ರೈವರು ನಮ್ಮ ನಮ್ಮ ಮನೆಗೆ ಬಂದು ನನ್ನ ಮಗಳಿಗೇನೆ ತಲೆ ಕೆಡಿಸಿ ಬ್ರೈನ್ ವಾಶ್ ಮಾಡಿ ಇವಳನ್ನ ಕರ್ಕೊಂಡು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾನೆ, ಇವನು ಸುಮ್ಮನೆ ಬಿಡಬೇಡಿ ಸರ್ ಅಂತ ಹೇಳ್ತಾನೆ. ಆವಾಗ ಎಸ್ ಐ ಇದ್ದು ಸುಮ್ಮನೆ ರೀ ಸಾಕು ಅಂತ ಎಲ್ಲರಿಗೂ ಮತ್ತೊಮ್ಮೆ ಆವಾಜ್ ಹಾಕ್ತಾರೆ. ಮಹಾಬಲ್ ಅವರು ಪರ್ಮಿಷನ್ ಕೇಳಿರ್ತಾರಲ್ವ ಮಾತಾಡೋದಕ್ಕೋಸ್ಕರ, ಆವಾಗ ಹೇಳ್ತಾರೆ ಎಸ್ ಐ ಇದ್ರಿಗೆ, ಸರ್ ನಾನು ಏನು ಬೇಕಾದರೂ ನಿಮಗೆ ಸಹಾಯ ಮಾಡ್ತೀನಿ, ನಿಮ್ಮ ಹೈಯರ್ ಆಫೀಸರೆಲ್ಲ ನನಗೆ ಗೊತ್ತು, ಪ್ರಮೋಷನ್ ಕೊಡಿಸ್ತೀನಿ, ಕಾರ್ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ಸೈಟ್ ಕೊಡಿಸ್ತೀನಿ, ಹಾಗೆ ಹೀಗೆ ಎಲ್ಲದನ್ನು ಆಮಿಷ ಒಡ್ತಾನೆ. ಆವಾಗ ಇವನಿಗೇನೋ ಖುಷಿ ಥರ ಆಡ್ತಾನೆ, ಖುಷಿ ಬಂದವ್ರ ಥರ. ಹೌದೌದು, ನನಗಂತೂ ಇದೆಲ್ಲ ಆಫರ್ ಕೇಳಿ ತುಂಬಾ ಸಂತೋಷ ಆಯಿತು, ಯಾಕೆ ಬಿಡಬೇಕು ಅಂತ ಇಂಡೈರೆಕ್ಟಾಗಿ ಹೇಳ್ತಾನೆ. ಹೌದಲ್ಲ ಸರ್, ನಾನು ತುಂಬ ಹೆಲ್ಪ್ ಮಾಡ್ತೀನಿ ನಿಮಗೆ, ಆಯಿತು ಸೆಟ್ಲ್ ಮಾಡಿ, ಇವ್ರನ್ನ ನಿಮ್ಮ ಕಡೆ ನಿಮ್ಮ ಕ ನಿಮಗೆ ಕಳ್ಸಿ ನಿಮ್ಮ ಜೊತೆಗೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಾರೆ ಪೊಲೀಸು. ಹಾಗೆ ನನಗೂ ಇದೇ ವಯಸ್ಸಿನ ಮಗಳಿದ್ದಾಳೆ, ನಂದು ಮುಂದೆ ಇದೇ ಸಮಸ್ಯೆ ಆದರೆ ಅಂತ ಹೇಳಿದಾಗ ಅದಕ್ಕೆ ಮಹಾಬಲ್ ಅವರು, ಹೌದಲ್ಲ ಸರ್, ನನ್ನ ಪರಿಸ್ಥಿತಿ ಇವಾಗ ನಿಮಗೆ ಅರ್ಥ ಆಗ್ತಾ ಇದೆ ಅಲ್ಲ, ಇಲ್ಲ ಇಲ್ಲ, ನಾನು ಅವಳಿಗೆ ಯಾವ ಹುಡುಗ ಇಷ್ಟನೋ ಅವಳ ಜೊತೆ ಅವನ ಜೊತೆಗೇ ಮದುವೆ ಮಾಡ್ತಾಯಿದ್ದೆ ಅಂತ ಪೊಲೀಸವರು ಹೇಳ್ತಾರೆ. ಹಾಗೆ ನೆಕ್ಸ್ಟು ಆಯ್ತಲ್ಲ ಕರ್ಕೊಂಡೋಗೋಣ ಬನ್ನಿ, ಪರ್ಮಿಷನ್ ಸಿಕ್ತಲ್ಲ ಅಂತ ಆರ್ಯ ಜೋರು ಜೋರು ಹೇಳ್ತಾ ಇರ್ತಾನೆ. ಅದಕ್ಕೆ ಇನ್ನೇನು ಹೊರಡ್ತಾ ಇರಬೇಕಾದ್ರೆ ಚಂದನ ಮತ್ತು ಹರಿ, ಇಲ್ಲ ಸರ್ ಅವ್ರ ಮಾತು ನಂಬೇಡಿ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳ್ತಾಳೆ. ಈ ಹರಿನ ಮೊದಲು ಒದ್ದು ಒಣಗಾಕಬೇಕು ಅಂತ ಮಹಾಬಲ ಅವ್ರು ಹೇಳಿದಾಗ, ಆಯಿತು ಈಗ ಫುಲ್ಲು ಕಾನ್ಸ್ ಪೊಲೀಸ್ ಸ್ಟೇಷನ್ನೇ ನಿಮಗೆ ಬಿಟ್ಟು ಕೊಟ್ಬಿಡ್ತೀನಿ, ನೀವೇ ಆ ಕೆಲಸ ಮಾಡಿ ಅಂತ ಮಹಾಬಲ ಅವ್ರಿಗೆ ಹೇಳಿದಾಗ, ಸಾರಿ ಸರ್ ಆಯಿತು ಇನ್ನು ಹೊರಡ್ತೀವಿ ಅಂತ ಹೇಳಿದಾಗ ಹರಿನ ಕುಂದರ್ಸ್ಕೊಂಡು ಏನು ನಿನ್ನ ಕತೆ ಅಂತ ವಿಚಾರಿಸ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ಇನ್ನೇನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಹಾಗೆ ಚಂದನ ಮದುವೆ ಯಾರ ಜೊತೆಗಾಗುತ್ತೆ ಅಂತ ಕಾದು ನೋಡೋಣ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.